ನಮ್ಮವರು ನಿಮ್ಮವರು ಎಂದೆನಬೇಡ, ಈ ಬಲೆಯಿಂದ ಹೊರಬಂದು ನೋಡ. ಆಗ ಹೆಚ್ಚುವುದು ಬದುಕಿನ ಸೊಗಡ. ಈ ಸಾಗರದ ಆಳಗಲ ನಿಗೂಢ ನಿಗೂಢ. ಆಗಬೇಕಿದೆ ಆರೂಢ. ನಿಜಾತ್ಮ ಶಿವನಿರುವ ಎಲ್ಲರ ಕೂಡ, ನಿಜಾತ್ಮ ಶಿವನಿರುವ ಎಲ್ಲರ ಕೂಡ, ಎಲ್ಲರ ಕೂಡ. ತುಂಬಿರಲಿ ಜ್ಞಾನದ ಕೊಡ, ತುಂಬಿರಲಿ ಜ್ಞಾನದ ಕೊಡ, ತುಂಬಿರಲಿ ಜ್ಞಾನದ ಕೊಡ. ಈ ನಮ್ಮವರು ನಿಮ್ಮವರು ಅಂತ ಹೋದಂತೆ ಭಾವನೆಗಳ ದ್ವಂದ್ವ ಆರಂಭ ಆಗ್ತದೆ. ಅದೇ ಎಲ್ಲರಂದಾಗ, ಎಲ್ಲರೂ ನಮ್ಮವರಂದಾಗ ಈ ದ್ವಂದ್ವದ ಬಲೆಯಿಂದ ಹೊರ ಬರಲಿಕ್ಕೆ ಸಾಧ್ಯ ಆಗ್ತದೆ. ವಿಶಾಲ ಜಗತ್ತು ನೋಡಲಿಕ್ಕೆ ಕಾಣಿಸ್ತದೆ. ಹಾಗಿದ್ದರೆ ಮಾತ್ರ ಬದುಕಿನ ಸೊಗಡನ್ನು ಕೂಡ ಹೆಚ್ಚಾಗ್ತದೆ. ಇದೊಂದು ಜೀವನದ ಸಾಗರ. ಇದರ ಆಳ ಅಗಲ ನಿಗೂಢವಾಗಿದೆ, ಶಕ್ತಿ ಕೂಡ ಅಪರಂಪಾರವಾಗಿದೆ. ಹಾಗಾದಾಗ ಮಾತ್ರ ಆರೂಢ ಆಗಲಿಕ್ಕೆ ಸಾಧ್ಯ. ನಿಜಾತ್ಮ ಶಿವನು ಎಲ್ಲರ ಜೊತೆ ಯಾವಾಗಲೂ ಇರ್ತಾನೆ. ಆದರೆ ಜ್ಞಾನದ ಕೊಡ ನಮ್ಮದು ತುಂಬಿರಬೇಕು. ಆಗಲೇ ಬದುಕಿನಲ್ಲಿ ಶಾಂತಿ, ಸುಖ, ಸಂತೋಷ ಸಿಗ್ತದೆ ಅಂತೇಳಿ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ. ಹಾಡಿದವರು Ravindra Jakati.